Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಮ್ಮ ಇಂಡಸ್ಟ್ರಿಗೂ ಬೇರೆ ಇಂಡಸ್ಟ್ರಿಗೂ ಏನ್ ಡಿಫ್ರೆನ್ಸ್ ಅನ್ಸುತ್ತೆ? ಜೊತೆಗೆ ಈಗ ಬೇರೆ ಇಂಡಸ್ಟ್ರಿಗೆ ಹೋಗಿ ವರ್ಕ್ ಮಾಡ್ಬೇಕಾದ್ರೆ ಏನೆಲ್ಲ ಚಾಲೆಂಜಸ್ ಅನ್ಸ್ತು ನಿಮ್ಗೆ?
ಒಂದು ಭಾಷೆ ಬೇರೆ ಚಾಲೆಂಜಸ್ ಅಂತಂದರೆ, ಬೇರೆ ಭಾಷೆಯನ್ನು ಕಲಿತು ಅದರಲ್ಲಿ ಮಾಡೋದಕ್ಕೂ ನಮ್ಮ ಮಾತೃಭಾಷೆಯಲ್ಲಿ ಸಿನಿಮಾನ ಮಾಡೋದಕ್ಕೂ ವ್ಯತ್ಯಾಸ ಇರುತ್ತೆ.
ಹ್ಮ್ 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 ಹ್ಮ್
ಬಟ್ ಅದು ಒಂದು ಸ್ವಲ್ಪ ಚಾಲೆಂಜಿಂಗ್ ಅನಿಸುತ್ತೆ. ಆ್ಯಂಡ್ ಬೇರೆ ಇಂಡಸ್ಟ್ರಿಗೂ ನಮ್ಮ ಇಂಡಸ್ಟ್ರಿಗೂ ಇರುವ ವ್ಯತ್ಯಾಸ, ಕೆಲಸಕ್ಕೆ ತಕ್ಕ ಹಾಗೆ ಸಿಗುವ ಮರ್ಯಾದೆ. ಮೋಸ್ಟ್ಲಿ ನಿಮ್ಮ ಕೆಲಸವನ್ನು ನೋಡಿ ಕೆಲಸ ಹುಡುಕಿ ಬರ್ಬೇಕಂತ ಅಂತೀವಲ್ಲ, ಅದೆಲ್ಲ ಒಂದು ಸ್ವಲ್ಪ ನಮ್ಮಲ್ಲಿ ಕಮ್ಮಿ ಇದೆಯೇನೋ.
ಅಂದ್ರೆ ಹ್ಮ್ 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 ಹ್ಮ್
ಕೆಲಸವನ್ನು ನೋಡಿ ಕೆಲಸ ಸಿಗೋದು ಕಷ್ಟ ಆಗುತ್ತೆ. ಬೇರೆ ಇಂಡಸ್ಟ್ರಿ, ಎಲ್ಲ ಇಂಡಸ್ಟ್ರಿ ಬಗ್ಗೆ ಗೊತ್ತಿಲ್ಲ, ಬಟ್ ತೆಲುಗುಲ್ಲಿ ನನ್ನ ಎಕ್ಸಾಂಪಲ್ ನನಗಾಗಿದ್ದು ಕೆಲಸವನ್ನು ನೋಡಿ ಕೆಲಸ ಸಿಕ್ಕಿದೆ ನನಗೆ ಜಾಸ್ತಿ ಅಲ್ಲಿ.
ಹ್ಮ್ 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 ಆ ರೆಕಗ್ನಿಷನ್ ಇಲ್ಲಿ ಸಿಗಲ್ಲ ಅಂತ ಅನ್ಸುತ್ತೆ ನಿಮ್ಗೆ.
ಆ ಒಂದು ಸಣ್ಣ ಡಿಫ್ರೆನ್ಸ್. ರೆಕಗ್ನೈಸೇಷನ್ ಅಂತ ಹೇಳಲ್ಲ ನಾನು, ರೆಕಗ್ನೈಸೇಷನ್ ಸಿಗುತ್ತೆ.
ಹ್ಮ್ hmm Hmm
It's not about audience. ಇಂಡಸ್ಟ್ರೀಲಿ ಏನಾಗುತ್ತೆ, ಯಾವುದೋ ಒಂದು ಪಾತ್ರವನ್ನು ನೀವು ಮಾಡಿದಾಗ ಆ ಪಾತ್ರವನ್ನು ನೋಡಿ ಈ ಹುಡುಗ ಬೇರೆ ಥರದ ಪಾತ್ರವನ್ನು ನಿಭಾಯಿಸಬಲ್ಲ ಅಂತ ಹೇಳಿ ಬೇರೆ ಪಾತ್ರಗಳು ಹುಡುಕಿ ಬರೋದಿದೆಯಲ್ಲ, ಅದು ಸ್ವಲ್ಪ ಕಮ್ಮಿ ಆಗುತ್ತೆ.
ಹ್ಮ್ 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 ಹ್ಮ್
I think ಎಲ್ಲ ಯಂಗ್ ಆ್ಯಕ್ಟರ್ಸ್ಗೆ ಅದು ಬೇಕು.
ಹ್ಮ್ ಹ್ಮ್
ನಮ್ಮ ಕೆಲಸವನ್ನು ನೋಡಿ ಕೆಲಸ ಸಿಗುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್.
ಸೊ ಅದೊಂಚೂರು ಆಗಬೇಕು ಅಂತ ಅನ್ಸುತ್ತೆ.
ಸೊ ನಿಮ್ಗೆ ಅಂದ್ರೆ ಈಗ ಆಕ್ಟಿಂಗ್ ಅನ್ನೋದು ನಿಮ್ಗೆ ಪ್ಯಾಷನ್ ಆಗಿತ್ತಾ ಹೇಗೆ? ಇವ್ರು ಹೇಳಿದ್ರು ಒಂದ್ ಬೇರೆ ಜಾಬ್ನ ಬಿಟ್ಟು ನೀವು ಇಲ್ಲಿಗೆ ಬಂದ್ರಿ ಅಂತ. ಸೊ ಇದ್ರ ಬಗ್ಗೆ ಹೇಳಿ, ಅಂದ್ರೆ ಸಣ್ಣ ವಯಸ್ಸಿಂದ ನಾನು ಆಕ್ಟರ್ ಆಗ್ಬೇಕು ಅಂತ ಕನ್ಸಿತ್ತಾ ಹೇಗೆ? ಈ ಫೀಲ್ಡ್ ಬಂದಿದ್ ಹೇಗೆ?
ನಂಗೆ ಚಿಕ್ಕ ವಯಸ್ಸಿಂದ ಇಂಜಿನಿಯರ್ ಆಗಬೇಕು ಅಂತಿತ್ತು.
ಹ್ಮ್
ನಮ್ಮ ಮನೇಲಿ ಅಪ್ಪ ಅಮ್ಮ ಇಬ್ಬರು ಶಿಕ್ಷಕರು.
ಹ್ಮ್
ಆ್ಯಂಡ್ ಯೂಶ್ವಲಿ ನಮ್ಮ ಎನ್ವೈರ್ನ್ಮೆಂಟ್ ಹೇಗಿತ್ತು ಅಂತಂದರೆ, ಓದಿನ ಕಡೆಗೆ ಒಂದು ಸ್ವಲ್ಪ ಅಕಾಡೆಮಿಕಲಿ ಸ್ವಲ್ಪ ಬಯಸ್ಡ್ ಇದ್ವಿ ನಾವು.
ಹ್ಮ್ ಹ್ಮ್
ಆ್ಯಂಡ್ ನಾವು ಇಂಜಿನಿಯರ್ಸ್ ಹೆಂಗೆ ಅಂತಂದರೆ, ಫಸ್ಟ್ ಇಂಜಿನಿಯರಿಂಗ್ ಮಾಡ್ತೀವಿ, ನಂತರ ನಾವು ಪ್ಯಾಷನ್ ಹುಡುಕ್ತೀವಿ.
ಹೌದು ಹೌದು. ಹ್ಮ್ ಹ್ಮ್
ಸೊ I guess ನಮ್ಮ ಇಂಡಸ್ಟ್ರಿಯಲ್ಲಿ ಕೂಡ ಯಾವುದೇ ಇಂಡಸ್ಟ್ರಿ ತಗೊಳ್ಳಿ, ಅದರಲ್ಲಿ ತುಂಬ ಜನ ಇಂಜಿನಿಯರ್ಸ್ ಇರ್ತಾರೆ.
ಹ್ಮ್ ಹ್ಮ್
ಸೊ I guess ನಾನು ಎಲ್ಲೋ ಒಂದು ಕಡೆ ಆ್ಯಕ್ಟರ್ ಆಗಬೇಕು ಅಂತಲೇ ಇತ್ತು, ಅದಕ್ಕೋಸ್ಕರ ಇಂಜಿನಿಯರಿಂಗ್ ಮಾಡಿದೆ ಅಂತ ನನ್ನ ನಂಬಿಕೆ.
ಹ್ಮ್ ಹ್ಮ್ ಓಕೆ, ಹಾ,
ಮೋಸ್ಟ್ಲಿ ಇಂಡಸ್ಟ್ರೀಲಿ ಹಿಂಗೆ ಕಲ್ಲೆಸೆದ್ರೆ ಎಷ್ಟು ಜನ ಇಂಜಿನಿಯರ್ಸ್ ಬೀಳುತ್ತೋ,
ಅದೇ ಅದೇ ನಮ್ದು ಹಂಗೆ ಆಗೋದು.
ಹೌದೌದು. ಹ್ಮ್
ಅದಕ್ಕೆ ನಾವೆಲ್ಲ ಇಂಜಿನಿಯರಿಂಗ್ ಚೂಸ್ ಮಾಡ್ಕೊಳ್ಳೋದು.
ಹ್ಮ್ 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 ಹ್ಮ್
ಟೈಮ್ ಸಿಗುತ್ತೆ ಅಂತ, ತುಂಬ ಟೈಮ್ ಸಿಗುತ್ತೆ ಅಂತ.
ಹಾಂ,
ಸಾರಿ,
ಬಟ್ ಆ್ಯಕ್ಟರ್ ಆಗ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ. ಬಟ್ ಚಿಕ್ಕ ವಯಸ್ಸಿಂದ TV ಹುಚ್ಚಿತ್ತು.
ಹ್ಮ್
ಅದು ನಮ್ಗೆ ಏನು ಸಿಗಲ್ಲ ಅಲ್ಲ, ಅದ್ರ ಮೇಲೆ ಜಾಸ್ತಿ ನಮಗೆ ಇಂಟ್ರೆಸ್ಟ್ ಇರುತ್ತಂತೆ. ನಾನು ಓದಿದ್ದೆಲ್ಲ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ, ಹಾಸ್ಟೆಲಲ್ಲಿ.
ಹ್ಮ್ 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 ಸೊ TV ಏನೂ ಇರ್ಲಿಲ್ಲ.
ನಮ್ಮ ಟಿವಿನೇ ಇಲ್ಲ.
ಹಾ. ಹ್ಮ್ ಹ್ಮ್
And very strict residential school.
ಹ್ಮ್ ಹ್ಮ್
ಬರೇ ಓದು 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 ಓದು. ಬಟ್ ನಮ್ಮ ಮನೇಲಿ ಹೇಗಿತ್ತು ಎನ್ವೈರ್ನ್ಮೆಂಟ್ ಅಂತಂದರೆ, ನೀನು ಓದಿನ ಜೊತೆಗೆ ಎಕ್ಸ್ಟ್ರಾ ಕರಿಕ್ಯುಲರೂ ಇರಬೇಕು, ಹಾಡು ಹಾಡಬೇಕು ಅಥವಾ ಸಿಂಗಿಂಗ್, ಡ್ಯಾನ್ಸಿಂಗ್, ಏನಾದರೂ ಒಂದಿರಲಿ ಅಂತ.
ಹ್ಮ್
ಸೊ ನನ್ನ ಅಪ್ಪಾಜಿ ನಂಗೆ ಚಿಕ್ಕ ವಯಸ್ಸಿಂದ ಕೈ ಹಿಡ್ಕೊಂಡು ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗ್ತಾ ಇದ್ರು.
ಹ್ಮ್ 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 ಹ್ಮ್
I guess ಅಲ್ಲಿಂದ ಶುರುವಾಗಿದ್ದು ಅಂತ ಅನ್ಸುತ್ತೆ. ಯಾವತ್ತೂ ಸ್ಟೇಜ್ ಮೇಲೆ ಇರ್ತಾ ಇದ್ದೆ. ಸೊ I guess ಅಲ್ಲಿಂದ ಕಲೆ ಮೇಲೆ ಅಥವಾ ಈ ಜನರ ಚಪ್ಪಾಳೆ, ಅವರಿಗೆ ಖುಷಿ ಪಡಿಸೋದು ಏನಿದೆ ಅಲ್ಲ, ಅದು I guess ಎಲ್ಲೋ ಒಂದು ಕಡೆ ಅಲ್ಲಿಂದ ಬಂತು ಅಂತ ಅನ್ಸುತ್ತೆ.
ಹ್ಮ್ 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 ಹ್ಮ್
ಬೀಯಿಂಗ್ ಆನ್ ಸ್ಟೇಜ್ ಈಗ ನನಗೆ ಎಲ್ಲೋ ಒಂದು ಕಡೆ ಆ ಜನರು ಎಂಟರ್ಟೈನ್ ಆದಾಗ, ಆ ಜನರಿಗೆ ಖುಷಿ ಆದಾಗ ನಾವು ಮಾಡಿದ್ದು ಕೆಲಸದ ಮೇಲೆ, ಅದು ನನಗೆ ತೃಪ್ತಿ ಕೊಡುತ್ತೆ.
ಹ್ಮ್ ಹ್ಮ್.
ಸೊ
ದೀಕ್ಷಿತ್ ಅವರೇ, ನಿಮ್ಮ ಜರ್ನಿ ನೋಡ್ತಾ ಹೋಗೋದಾದ್ರೆ ನಾಗಿಣಿಯಿಂದ ಸ್ಟಾರ್ಟ್ ಮಾಡ್ತೀರಾ, ಅಲ್ಲಿಂದ ದಿಯಾ, ನಾಗಿಣಿನೇ ನಿಮ್ಗೆ ತುಂಬಾ ದೊಡ್ಡ ಫೇಮ್ ಕೊಡುತ್ತೆ, ಆಮೇಲೆ ರಿಯಾಲಿಟಿ ಶೋಗಳು, ಆಮೇಲೆ ಈ ಒಂದು ಬೆಳ್ಳಿ ತೆರೆಗೆ ಬರ್ತೀರಾ. ಸೊ ನಿಮ್ ಜರ್ನಿನ ನೀವು ಈಗ ನಿಂತು ಹಿಂದೆ ತಿರುಗಿ ನೋಡಿದ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ಸಾಕಷ್ಟು ನಡೆದು ಬಂದಿದ್ದೀನಿ, ಇನ್ನು ಮುಂದೆ ಹೋಗೋದು ತುಂಬ ಇದೆ.
ಹ್ಮ್ ಹ್ಮ್
I think ನಮ್ಮ ಈಗ ಹೇಳ್ತಿರ್ತೀವಲ್ಲ, ಅದೊಂದು ಸಮುದ್ರ, ಅಲ್ಲಿ ಹೋಗೋದು ಕಷ್ಟ ಅಂತ.
ಹ್ಮ್ ಹ್ಮ್
ಮೋಸ್ಟ್ಲಿ ಅಕ್ವೇರಿಯಮಿಂದ ಕೆರೆ, ಕೆರೆಯಿಂದ ನದಿ, ನದಿಯಿಂದ ಈಗ ಸಮುದ್ರಕ್ಕೆ ಹಾರಿದ್ದೀನಿ ಅನಿಸುತ್ತೆ.
ಹ್ಮ್ ಹ್ಮ್.
ಸೊ ಸಮುದ್ರದಲ್ಲಿ ಈಜ್ಬೇಕು ಇವಾಗ.